ಮುಳುವಾಡದ ರೈಲ್ವೆ ನಿಲ್ದಾಣದಲ್ಲಿ ಆ ರೈಲನ್ನು ಲೂಟಿ ಮಾಡ್ತಾರೆ. ಜುಮನಾಳದ ರೈಲ್ವೆ ಸ್ಟೇಷನ್ ಅನ್ನ ಸುಟ್ಟು ಹಾಕ್ತಾರೆ. ಇಲ್ಲಿರುವಂತ ಭೋಸ್ಗೆ ಅವರು ಇರ್ಬೋದು, ಇಲ್ಲಿರುವಂತ ಗುದ್ದಿಯವರು ಇರ್ಬೋದು, ಬೈಚ್ಮಾಳ್ ಅನ್ನುವಂತಹದ್ದು, ಬಿರಾದಾರ್, ಪಾಟೀಲ್, ಕುಂಬಾರ್, ಹಾಗೆ ಬಹಳಷ್ಟು ಜನ ಸ್ವಾತಂತ್ರ್ಯ ಹೋರಾಟಗಾರರು ಈ ಪವಿತ್ರವಾಗಿರುವ ನೆಲದಿಂದ ಹೊರಹೊಮ್ಮುತ್ತಾರೆ. ಪರಮ ಪೂಜ್ಯ ಅಪ್ಪಗಳಿದ್ದಾರೆ. ಶಿವಾನಂದಪ್ಪಗಳ ನೇತೃತ್ವದಲ್ಲಿ, ಹರ್ಡೇಕರ್ ಮಂಜಪ್ಪನವರ ನೇತೃತ್ವದಲ್ಲಿ, ಕೌಜಲಗಿ ಹನುಮಂತರಾಯರೆಲ್ಲ ಸೇರಿ, ಬಂತನಾಳದ ಅಪ್ಪಗಳು ಸೇರಿ ಇಲ್ಲಿ ಖಾದಿ ದೀಕ್ಷೆಯನ್ನು ಕೊಡ್ತಾರೆ. ತಲೆಗೆ ನಮ್ಮ ಖಾದಿ ಟೊಪ್ಪಿಗೆಯನ್ನು ಹಾಕ್ತಾರೆ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಮನೆ ಮನೆಯಿಂದ ಇಲ್ಲಿಂದ ಹೋರಾಟಗಾರರು ಬರ್ತಾರೆ. ಅದಕ್ಕಾಗಿಯೇ ಇಲ್ಲಿಯ ದ್ವಾರ ಬಾಗಿಲಕ್ಕೆ ಸ್ವಾತಂತ್ರ್ಯ ಹೋರಾಟಗಾರರ ಬಾಗಿಲು ಅಂತ ಹೆಸರು ಕೊಟ್ಟಿರುವ ನೆಲ ಇದು ಮಸಿಬಿನಾಳ. ಈ ನೆಲದೊಳಗೆ ಹುಟ್ಟಿರುವಂತಹ ಸ್ವಾಮಿ ವಿವೇಕಾನಂದ ಅವರ ಹೆಸರಲ್ಲಿ ಹುಟ್ಟಿದೆ. ನಮ್ಮ ದೇಶಕ್ಕೆ ಬೇಕಾಗಿರೋದು ಉಕ್ಕಿನ ನರಗಳು, ಕಬ್ಬಿಣದ ಮಾಂಸಖಂಡಗಳು, ಯಾರಿಗೂ ಜಗ್ಗದ ಕುಗ್ಗದ ಸಿಡಿಲ ಹೃದಯದ ಒಂದು 100 ಜನ ಯುವಕರು ಸಿಕ್ಕರೆ ಇಡೀ ಭರತ ಖಂಡದ ಚರಿತ್ರೆಯನ್ನೇ ಬದಲು ಮಾಡ್ತೇನೆ ಅಂತ ವಿವೇಕಾನಂದ ಹೇಳ್ತಾರಲ್ಲ, ಅಂತ ವಿವೇಕಾನಂದರ ಯುವಕರನ್ನ ಕಟ್ಟಿಕೊಂಡು ಗೆಳೆಯರ ಬಳಗ ಸಾರ್ಥಕವಾದ ಸೇವೆಯನ್ನ ಮಾಡ್ತಾ ಇದೆ. ಬಂಧುಗಳೇ, ಹೆಚ್ಚಿಗೆ ಮಾತನಾಡಲಾರೆ. ಜೀವನಕ್ಕೆ ಸಾರ್ಥಕತೆ ಬರಬೇಕು ಅನ್ನೋದಾದ್ರೆ ನನಗೆ ಜನ್ಮ ಕೊಟ್ಟಿರುವ ತಾಯಿ, ಜನ್ಮ ಕೊಟ್ಟಿರುವ ನೆಲ, ನಾನು ಹುಟ್ಟಿರುವ ಊರಿನ ಋಣವನ್ನು ತೀರಿಸಬೇಕಾಗ್ತದೆ. ಆ ದಿಶೆಯೊಳಗೆ ಇವತ್ತು ಗುರುಗಳನ್ನ ಸನ್ಮಾನಿಸುವ ಇಂತಹ ದಿಯಾ ಅನ್ನುವಂತಹ ಒಂದು ಮಿಂಚು ಅದು ವೇದಿಕೆ ಮೇಲೆ ನಲ್ದಾಡ್ತಾ ಇದ್ರೆ ಸಾಕು, ಆ ಮಗುವಿನ ನಗುವನ್ನು ನೋಡಿದ್ರೆ ಸಾಕು, ಅವಳ ಹಾಡಿನಲ್ಲಿ ಆ ಪ್ರೀತಿಯನ್ನ ನೋಡಿದ್ರೆ ಸಾಕು, ಇಡೀ ಕನ್ನಡದ ನೆಲವೇ ದಿಯಾ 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 ಅಂತ ಕರೀತದೆ. ಅಂತ ಮಗು ಇವತ್ತಿಲ್ಲಿದೆ. ಬತ್ತಾಸೆ ತಂಡ ಇದೆ. ಎಲ್ಲರ ನೀವು ಕಾರ್ಯಕ್ರಮಗಳನ್ನ ನೋಡ್ಬೇಕಾಗಿದೆ. ಯುವಕರಿಗೆ ಇಷ್ಟನ್ನೇ ಹೇಳೋದು, ಒಂದು ದೀಕ್ಷೆ ಅದು. ಮಂದಿ ಮಕ್ಕಳೊಳಗ ಚಂದಾಗಿ ಇರ್ಬೇಕಂತ ಕವಿ ಹಾಡ್ತಾರೆ. ಮಂದಿ ಮಕ್ಕಳೊಳಗ ಚಂದಾಗಿ ಇರಬೇಕ ನಂದಿಯ ಶಿವನ ದಯದಿಂದ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ. ಮಂದಿ ಮಕ್ಕಳೊಳಗ ಚಂದಾಗಿ ಇರಬೇಕ, ನಂದಿಯ ಶಿವನ ದಯದಿಂದ ಹೋಗಾಕ ನಾಲ್ಕು ಮಂದಿ ಬಾಯಾಗಿರ್ಬೇಕಂತ. ಹಾಗೆ ವಿವೇಕಾನಂದರ ಹೆಸರಿನಲ್ಲಿ ಹುಟ್ಕೊಂಡಿರುವಂತ ಈ ಗೆಳೆಯರ ಬಳಗ ಅವರು ಮಾಡುವ ಕಾರ್ಯಗಳಿಂದ ಇಡೀ ಜನರ ನಾಲಿಗೆ ಮೇಲೆ ನೆಲೆದಾಡ್ತಾ ಇರುವಂತಹ ಒಂದು ಸಾಂಸ್ಕೃತಿಕ ಸಂಘ ಇದಾಗಿದೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿಮ್ಮ ಹೋರಾಟ ಹೀಗೆ ಸಾಗ್ತಾನೆ ಇರಲಿ, ಸಮಾಜಮುಖಿ ಕಾರ್ಯಗಳು ನಡೀತಾನೆ ಇರಲಿ. ದೇವರು ನಿಮಗೆ ಶಕ್ತಿಯನ್ನ ಕೊಡ್ಲಿ. ಶಕ್ತಿಯ ಕೊಡು, ಶಕ್ತಿಯ ಕೊಡು, ಶಕ್ತಿಯ ಕೊಡು ಹೇ ಪ್ರಭು, ಸತ್ಯಕ್ಕಾಗಿ ನಿಲ್ಲುವ ಛಲವ ದೀಪ್ತಗೊಳಿಸು ಎನ್ನಳು. ಎಡರ ಕಡಲ ತೆರೆ ಹೆಡೆಗಳು ಭೋರ್ಗರೆಯುತ್ತಾ ಬಂದರು ತಡೆದು ನಿಲ್ಲುವ ಮಳಲ ತಡಿಯ ಬಲವ ನೀಡು ಶ್ರೀಗುರು ಅಂತ ಹೇಳ್ತಾರಲ್ಲ, ಅಂತ ಶಕ್ತಿಯನ್ನ ಈ ಸಂಘಕ್ಕೆ ದೇವರು ದಯಪಾಲಿಸಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದೆ. ಗೌರಿಶಂಕರ ಜಾತ್ರೆಯ ಈ ಮಹೋತ್ಸವದ ಎಷ್ಟೊಂದು ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದಾರೆ. ಅಲ್ಲಿ ಮಠದೊಳಗೆ ಅಲ್ಲಿ ಕಾರ್ಯಕ್ರಮ ನಡೀತಾ ಇದೆ ದೇವಸ್ಥಾನದಲ್ಲಿ. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ ಅಂದ್ರೆ ಮಸಬಿನಾಳದ ಇತಿಹಾಸದೊಳಗೆ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ ತುಂಬಿ ತುಳುಕ್ತಾ ಇದೆ. ಅದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಕಲ್ಲು ಕೊಟ್ಟವರಿಗೆ ಎಲ್ಲಾ ಭಾಗ್ಯ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಮಲ್ಲಿಗೆ ಮುಡಿಯುವಂತ ಸೊಸೆ ನಿನ್ನ ಮನೆಗೆ ಬರಲಿ ಅಂತಾರಲ್ಲ, ಹಾಗೆ ಈ ಸಂಸ್ಥೆ, ಈ ಸಂಘ ಉತ್ತರೋತ್ತರವಾಗಿ ಬೆಳೆಯಲಿ, ಬೆಳಗಲಿ, ಬಾಳಲಿ, ನಾಡಿನ ಕೀರ್ತಿಯನ್ನು ಮುಗಿಲೆತ್ತರಕ್ಕೆ ಹಾರಿಸುವಂತಹ ಕಾಯಕ ಈ ಸಂಘದಿಂದ ನಡೀಲಿ ಅಂತ ಆಶಿಸ್ತಾ, ನನ್ನನ್ನು ಕರೆಸಿದ್ರಿ, ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ರಿ. ಸಮಯ ತಡವಾಗಿದೆ, ಆದ್ರೂ ಕೂಡ ಮಾತಾಡೋದಕ್ಕೆ ಕೇಳುವಂತಹ ಒಂದು ಸ್ವಲ್ಪ ಕೂಗು ಹಾಕದೆ, ಸಾಕು ಮುಗಿಸಿ ಅನ್ನದೆ ನಾಲ್ಕು ಮಾತುಗಳನ್ನು ಕೇಳುವಷ್ಟು ಸಂಸ್ಕಾರ ಈ ನೆಲದೊಳಗೆ ಬಿತ್ತಿರುವಂತಹ ಪರಮ ಪೂಜ್ಯರಿಗೆ ನಾನು ಮತ್ತೊಮ್ಮೆ ಈ ಸಂಘಕ್ಕೆ, ತಮಗೆ ಅನಂತ ಕೋಟಿ ನಮನಗಳನ್ನು ಅರ್ಪಣೆ ಮಾಡ್ತಾ ಒಂದೇ ಮಾತು, ನಾವೆಲ್ಲ ಬಂದಿದ್ದೇವೆ, ಈ ಸಮಾಜದ ಋಣ ತೀರಿಸಬೇಕು. ಅದಕ್ಕೆ ಈ ವಿವೇಕಾನಂದ ಸಂಘದವ್ರು ಹೇಳ್ತಾರೆ, ಎನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೂರಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲು ಮೀನು, ಧನ್ಯವಾಯಿತು ಈ ಹುಟ್ಟು ಸಾವಿನಲ್ಲಿ. ಎನ್ನ ದೇಹದ ಬೂದಿಯನ್ನು ನೀರಿನಲ್ಲಿ ತೇಲಿ ಬಿಡಿ, ಹೋಗಿ ಬೀಳಲಿ ಮೀನ ಬಾಯಿಯಲ್ಲಿ, ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲು ಮೀನು, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ ಅಂತ ಕವಿ ಹೇಳ್ತಾರಲ್ಲ, ಹಾಗೆ ನಮ್ಮ ಕೊನೆಯ ಉಸಿರಿನವರೆಗೂ ಈ ನೆಲದ ಋಣ ತೀರಿಸುವ ಕಾಯಕಕ್ಕೆ ನೀವು ಹಾಗೆ ಸಾಗ್ತಾನೆ ಇರ್ರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.